ಮಲ್ನಾಡ್ ಮೆಹಬೂಬು ಲೇಖನ ಸಂಕಲನ ನೀನಿಲ್ಲದ ಜಗತ್ತು ಹೇಗಿರ್ತಿತ್ತು ಜನವರಿ ಎಂಟರಂದು ಬಿಡುಗಡೆ. ಹೌದು, ಹಿರಿಯ ಪತ್ರಕರ್ತ ಹಾಗೂ ಲೇಖಕ ಮಲ್ನಾಡ್ ಮೆಹಬೂಬ್ ಅವರು ನೀ ಇಲ್ಲದ ಜಗತ್ತು ಹೇಗಿರ್ತಿತ್ತು ಎಂಬ ಲೇಖನಗಳ ಸಂಕಲನದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಜನವರಿ ಎಂಟು ಎರಡು ಸಾವಿರದ ಇಪ್ಪತ್ತಾರರಂದು ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ sakleshpura ದ ಲಯನ್ಸ್ ಸೇವಾ ಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಭೀಮ್ ಮಂಜು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಪರಿಷತ್, ಕಾರ್ಯನಿರತ ಪತ್ರಕರ್ತರ ಸಂಘ, ಡ್ರಗ್ಸ್ ಮುಕ್ತ sakleshpura ಆಂದೋಲನ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ನಡೆಯುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಶಾಸಕರು ಹಾಗೂ ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಪ್ರಮುಖರಾದ ಎಚ್ ಎಂ ವಿಶ್ವನಾಥ್ ವಹಿಸಲಿದ್ದಾರೆ ಹಾಗೂ sakleshpura ದ ಸಾಹಿತಿ ಚಿಂತಕ ಪ್ರಸಾದ್ ದೀಕ್ಷಿತ್ ಹಾಗೂ ಪುಸ್ತಕವನ್ನ ಬಿಡುಗಡೆ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮುರಳಿ ಮೋಹನ್, ಆನೆಮಹಲ್ ಜುಮಾ ಮಸೀದಿ ಅಧ್ಯಕ್ಷ ಇಬ್ರಾಹಿಂ ಕೆ ಮುಜಿಯಾರ್, ಯೋಜನಾ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೈಯದ್ ಮುಜೀದ್, ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಜೈ ಮಾರುತಿ ದೇವರಾಜ್, ಭೀಮಾ ವಿಜಯ ಪತ್ರಿಕೆಯ ಸಂಪಾದಕ ನಾಗರಾಜ್ ಎತ್ತೂರ್, ನಮ್ಮ ಹಾಸನ ಟಿವಿ ಮುಖ್ಯಸ್ಥ ತೌಫಿಕ್ ಅಹಮದ್, ಪ್ರಕಾಶ ಅಜರ್ ಉದ್ದೀನ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷೆ ಶ್ರೀಮತಿ ಶಾರದಾ ಗುರುಮೂರ್ತಿ ಉಪಸ್ಥಿತರಿರ್ತಾರೆ ಅಂತ ಹೇಳಿ ಈ ಮೂಲಕ ತಿಳಿಸಿದರು.
ಹಿರಿಯ ಪತ್ರಕರ್ತರಾದಂತಹ ಮೆಲ್ಮ ಮಲ್ನಾಡ್ ಮೆಹಬೂಬ್ರವರ ಐದನೇ ಪುಸ್ತಕ ಇದೇ ಗುರುವಾರ ಜನವರಿ ಎಂಟನೇ ತಾರೀಕು ಪಟ್ಟಣದ ಲಯನ್ಸ್ ಸೇವಾ ಮಂದಿರದಲ್ಲಿ ಬಿಡುಗಡೆಗೊಳ್ತಾ ಇದೆ. ಇದು ಅವರ ಐದನೇ ಪುಸ್ತಕ ಆಗಿದೆ. ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮೆಲ್ಲರ ನೆಚ್ಚಿನ ಮಾಜಿ ಶಾಸಕರು ಹಾಗೆಯೇ ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಪ್ರಮುಖರಲ್ಲಿ ಒಬ್ಬರಾದಂತಹ ಸನ್ಮಾನ್ಯ ಶ್ರೀ ಎಚ್ ಎಂ ವಿಶ್ವನಾಥ್ರವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೆಯೇ ಪುಸ್ತಕ ಬಿಡುಗಡೆಯನ್ನು ರಂಗಕರ್ಮಿ, ಖ್ಯಾತ ವಾಗ್ಮಿಗಳು ಮತ್ತು ಚಿಂತಕರಾದಂತಹ ಪ್ರಸಾದ್ ರಕ್ಷಿದಿಯವರು ಈ ಒಂದು ಪುಸ್ತಕ ಬಿಡುಗಡೆ ಮಾಡ್ತಾಯಿದ್ದಾರೆ. ಹಾಗೆ ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಂಘಟನೆಗಳ ಮುಖಂಡರು, ಬರಹಗಾರರು, ಹಾಗೆಯೇ ಎಲ್ಲ ಪ್ರಮುಖರು ಮತ್ತು ಪತ್ರಕರ್ತರು ಸೇರಿದ ಹಾಗೆ ಸಾಹಿತ್ಯಾಸಕ್ತರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಮ್ರವಾಗಿ ನಾವು ಮನವಿಯನ್ನು ಮಾಡ್ತಾಯಿದ್ದೇವೆ.
ನೀ ಇಲ್ಲದ ಜಗತ್ತು ಹೇಗಿರುತ್ತಿತ್ತು ಅಂದರೆ ಅವರ ರಾಗ ದ್ವೇಷ ಇಲ್ಲದ ಜಗತ್ತು ಹೇಗಿರ್ತಿತ್ತು ಒಂದು ಕಲ್ಪನೆಯಲ್ಲಿ ವೈ ವೈಜ್ಞಾನಿಕವಾಗಿ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ, ಓದಿದ್ದೀನಿ, ನಾನು ಓದಿದ್ದೀನಿ, ನೀವು ಕೊಂಡು ಓದಿ ಅವರಿಗೆ ಆ ಪುಸ್ತಕದ ಬಗ್ಗೆ ಶುಭ ಹಾರೈಸ್ತೀನಿ. ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ, ಹಾಗೆ ಪುಸ್ತಕವನ್ನು ಕೋ ಓದೋ ಅಭ್ಯಾಸ ಬೆಳೆಸ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ನನ್ನ ಒಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಅದರ ಶೀರ್ಷಿಕೆ ನೀ ಇಲ್ಲದ ಜಗತ್ತು ಹೇಗಿರುತ್ತಿತ್ತು. ಈ ಪುಸ್ತಕದ ಒಳಗಡೆ ಒಂದು ಕಲ್ಪನೆ ಇದೆ ನಂದು. ಏನಂತ ಹೇಳಿದ್ರೆ, ಮನುಷ್ಯನ ಬದುಕಿನಲ್ಲಿ ಏನಾರು ಇಲ್ಲದೆ ಹೋದರೆ ನಮ್ಮ ಜೀವನ ಹೇಗಿರುತ್ತೆ ಅನ್ನೋ ಒಂದು ಒಂದು ಕಲ್ಪನೆ ಮೂಡುತ್ತೆ. ಅದಕ್ಕೆ ಒಂದು ಸಂಶೋಧನಾತ್ಮಕ ಒಂದು ಕೃತಿಯಾಗಿ ಇದನ್ನು ಬರ್ಕೊಂಡು ಹೋಗಿದ್ದೀನಿ ನಾನು. ಉದಾಹರಣೆಗೆ, ಈ ಜಗತ್ತಲ್ಲಿ ರೋಗಗಳೇ ಇಲ್ಲದೆ ಹೋದರೆ ಈ ಜಗತ್ತು ಯಾವ ರೀತಿ ಇರುತ್ತೆ, ಅದಕ್ಕೆ ಪೂರಕವಾಗಿ ವೈದ್ಯರುಗಳೇ ಇಲ್ಲದೆ ಹೋದರೆ ಈ ಜಗತ್ತು ಯಾವ ರೀತಿ ಇರುತ್ತೆ ಅಂತ, ಮತ್ತು ಯುದ್ಧಗಳೇ ಇಲ್ಲದೆ ಹೋದರೆ ಈ ಜಗತ್ತು ಹೇಗಿರ್ತಾ ಇತ್ತು, ಮತ್ತು ವಿಜ್ಞಾನ ಇಲ್ಲದೆ ಹೋದರೆ ಈ ಜಗತ್ತು ಹೇಗಿರ್ತಾ ಇತ್ತು. ಈ ರೀತಿಯಾಗಿ ಸುಮಾರು ಮೂವತ್ತೊಂದು ಲೇಖನಗಳ ಸಂಕಲನದ ಪುಸ್ತಕ ಇದಾಗಿದೆ. ನೀ ಇಲ್ಲದ ಜಗತ್ತು ಅಂತ ಯಾಕೆ ಈ ಶೀರ್ಷಿಕೆ ಇಟ್ಟಿದ್ದೀನಿ ಅಂತ ಹೇಳಿದ್ರೆ, ಅಂದರೆ ಅದರಲ್ಲಿ ನೀ ಅಂತ ಹೇಳಿದ್ರೆ ಅದು ಎಲ್ಲವೂ ಕೂಡ ಒಳಗೊಂಡಿದೆ. ಜಗತ್ತಿನಲ್ಲಿ ನಮ್ಮ ಜೀವನದ ಒಳಗಡೆ ಬರುವಂಥ ಎಲ್ಲ ಅಂಶಗಳು, ಇಂಥ ಅಂಶಗಳು ಇಲ್ಲದೆ ಹೋದರೆ ಯಾವ ರೀತಿ ಇರುತ್ತೆ ಅಂತೇಳಿ. ಮತ್ತು ಅನೇಕ ಇಂಗ್ಲೀಷು ಕೃತಿಕಾರರು ಬಹಳಷ್ಟು ಬರೆದಿದ್ದಾರೆ. ಏನಪ್ಪ ಅಂದರೆ, ಸೂರ್ಯ ಇಲ್ಲದೆ ಹೋದರೆ ಹೇಗೆ, ಭೂಮಿ ಇಲ್ಲದೆ ಹೋದರೆ ಹೇಗೆ, ಚಂದ್ರ ಇಲ್ಲದೆ ಹೋದರೆ ಹೇಗೆ, ನೀರಿಲ್ಲದೆ ಹೋದರೆ ಹೇಗೆ ಅಂತ. ಅಂದರೆ ಪ್ರಕೃತಿಗೆ ಸಂಬಂಧಪಟ್ಟಂತೆ ಇಂತಹದ್ದು ಇಲ್ಲದೆ ಹೋದರೆ ಯಾವ ರೀತಿ ಅಂತ. ಆದರೆ ನಾನು ವಿಭಿನ್ನವಾಗಿ ಹೆಂಗೆಂದರೆ, ನಮ್ಮ ಬದುಕಿನಲ್ಲಿ ಬರುವಂಥ ಅಂಶಗಳು ಬದುಕಿನಲ್ಲಿ ಬರುವಂಥ ಅಂಶಗಳು ಇಲ್ಲದೆ ಹೋದರೆ ಹೆಂಗೆ ಅಂತ. ಉದಾಹರಣೆಗೆ, ಈಗ ಈ ಜಾತಿಗಳೇ ಇಲ್ಲದೆ ಹೋದರೆ ಯಾವ ರೀತಿ ಇರ್ತಾಯಿತ್ತು ನಮ್ಮ ಒಂದು ಸಮಾಜ, ಧರ್ಮಗಳೇ ಇಲ್ಲದೆ ಹೋದರೆ ಹೇಗಿರ್ತಾಯಿತ್ತು, ಈ ಅಸ್ಪೃಶ್ಯತೆ ಇಲ್ಲದೆ ಹೋದರೆ ಹೇಗಿರ್ತಿತ್ತು ಅಂತ ಈ ರೀತಿಯಾಗಿದೆ. ನೀವೆಲ್ಲರೂ ಕೂಡ ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ, ಅಂದರೆ ಗುರುವಾರ ದಿನ ಎಂಟನೇ ತಾರೀಕು ಹನ್ನೊಂದು ಗಂಟೆಗೆ sakleshpura ದ ಲಯನ್ಸ್ ಹಾಲಲ್ಲಿ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕೆ sakleshpura ದ ಎಲ್ಲ ಸಾಹಿತ್ಯ ಆಸಕ್ತರು ಬರಬೇಕು ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೇನೆ. ನಮಸ್ಕಾರ.